ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು Yuvanidhi ಅಪ್ಲಿಕೇಶನ್ ಹಾಕಿದ್ರಿ, ಸೊ ಮೊದಲಿಂದ ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ ಮತ್ತು ಇವಾಗ ರೀಸೆಂಟಾಗಿ ಇನ್ನೂ ಒಂದು ಅಮೌಂಟ್ ನನಗೆ ಬಂದಿಲ್ಲ, ನಾನು ಇವಾಗ ಅಪ್ಲಿಕೇಶನ್ ಹಾಕಿದ್ದೀನಿ, ಅಪ್ಲಿಕೇಶನ್ ಹಾಕಿ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಈ ರೀತಿ ಆಗ್ತಾ ಬಂತು, ಇನ್ನೂ ನನಗೆ ಒಂದು ಪೇಮೆಂಟೇ ಆಗಿಲ್ಲ. ಈ ರೀತಿ ಯಾರೆಲ್ಲ ಒಂದು ಡೌಟ್ ಇದೆ ಕೆಲವೊಬ್ಬರಿಗೆ. ಮತ್ತು ಈ ತಿಂಗಳ ಒಂದು ಮೇ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಆಗ್ತಾ ಇಲ್ಲ ಸ್ನೇಹಿತರೆ ಈ ಒಂದು ಯುವನಿಧಿದು. ಓಕೆ, ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ? ಇಪ್ಪತ್ತೈದನೇ ತಾರೀಕು ಸೆಲ್ಫ್ ಡಿಕ್ಲರೇಷನ್ ಮಾಡೋಕ್ಕೆ ಒಂದು ಕೊನೆ ದಿನಾಂಕ ಇದೆ ಸ್ನೇಹಿತರೆ. ಇಪ್ಪತ್ತೈದನೇ ಐದನೇ ತಾರೀಕಿಗೆ ಬಂದ್ಬಿಟ್ಟು ಇನ್ನು ಮೂರು ದಿನ ಅಷ್ಟೇ ಅವಕಾಶ ಇದೆ. ಸೊ ಮೂರು ದಿನದ ದಿನಗಳಲ್ಲಿ ಈ ಒಂದು ಸೆಲ್ಫ್ ಡಿಕ್ಲರೇಷನ್ ಆಗುತ್ತಾ ಇಲ್ವಾ? ತುಂಬ ಜನಕ್ಕೆ ತುಂಬ ಜನ ಟ್ರೈ ಕೂಡ ಮಾಡ್ತಾಯಿದ್ದಾರೆ. ಕಂಟಿನ್ಯೂ ಆಗಿ ಈ ಒಂದು ಸೇವಾ ಸಿಂಧು ವೆಬ್ಸೈಟ್ಗೆ ಹೋಗಿಬಿಟ್ಟು ಪ್ರತಿಯೊಬ್ಬರು ನಂಬರೆಲ್ಲ ಹಾಕಿ ಒ ಟಿ ಪಿ ಹಾಕಿ ಟ್ರೈ ಮಾಡಿ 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 ಸಾಕಾಗಿದೆ. ಸೊ ತುಂಬ ಜನ ನನಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಮತ್ತು ಕಾಲ್ ಕೂಡ ಮಾಡ್ತಾಯಿದ್ರಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಈ ಏನು ಈ ಒಂದು Yuvanidhi ಬಗ್ಗೆ ಡೌಟ್ ಇದೆ ನಿಮಗೆ, ಹಣ ಬರುತ್ತಾ ಇಲ್ವಾ, ಪ್ರತಿಯೊಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ಜಸ್ಟ್ ನೀವು ಐದು ನಿಮಿಷ ಟೈಮ್ ಕೊಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿದರೆ ಕಂಪ್ಲೀಟಾಗಿ Yuvanidhi ಬಗ್ಗೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ಅರ್ಥ ಆಗುತ್ತಾ ಹೋಗುತ್ತೆ ಸ್ನೇಹಿತರೆ. ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವೇನಾದರೂ Yuvanidhi ಅಪ್ಲಿಕೇಶನ್ ಹಾಕಿದರೆ ಪ್ರತಿ ತಿಂಗಳು Yuvanidhi amount ನಿಮಗೆ ಬರಬೇಕು, ಏನೇನೋ ಹೊಸ ಹೊಸ ಅಪ್ಡೇಟ್ ಚೇಂಜಸ್ ಆಗುತ್ತೆ, ಪ್ರತಿಯೊಂದು ಇನ್ಫಾರ್ಮೇಷನ್ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನೋಡ್ತಾವ್ರೆ ಎಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನಿಮಗೆ ತುಂಬಾ ಒಂದು ಹೆಲ್ಪ್ ಆಗುತ್ತೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಓಕೆ ಇವಾಗ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಸೆಲ್ಫ್ ಡಿಕ್ಲೇಷನ್ ಮಾಡೋಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಪ್ರತಿ ಇಲ್ಲಿ ನೋಡ್ಬೋದು ಏನೊಂದು ಮೇ ಇಪ್ಪತ್ತೈದನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿದೆ. ಓಕೆ, ಡಿಕ್ಲೇಷನ್ ಆಗ್ತಾ ಇಲ್ಲ. ತುಂಬ ಜನ ಬಂದ್ಬಿಟ್ಟು ಮೇ ಒಂದನೇ ತಾರೀಕಿಂದನೂ ಕೂಡ ಟ್ರೈ ಟ್ರೈ ಮಾಡ್ತಾಯಿದ್ದಾರೆ. ಸ್ವಲ್ಪ ಜನದ್ದು ಡಿಕ್ಲೇಷನ್ ಆಗಿದೆ, ಇನ್ನೂ ಸ್ವಲ್ಪ ಜನದ್ದು ಆಗಿಲ್ಲ ಸ್ನೇಹಿತರೆ. ಓಕೆ, ಯಾಕೆ ಈ ಒಂದು ಡಿಕ್ಲೇಷನ್ ಆಗ್ತಾ ಇಲ್ಲ? ಅಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಒ ಟಿ ಪಿ ಹಾಕ್ತೀರಾ, ಹಾಕಿದ ತಕ್ಷಣ ಅಲ್ಲಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದಲ್ಲೇ ಡೀಟೇಲ್ಸೇ ಬರ್ತಾ ಇಲ್ಲ. ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ನೇಮ್ ಇರುತ್ತೆ ಆ ನೇಮು ಏನೂ ಅಲ್ಲಿ ತೋರಿಸ್ತಾನೆ ಇಲ್ಲ. ಓಕೆ, ಈ ಕಾರಣದಿಂದಾಗಿ ಏನು ಮಾಡಬೇಕು? ಓಕೆ, ಯಾರಿಗೆಲ್ಲ ಅಮೌಂಟ್ ಬರುತ್ತೆ, ಯಾರಿಗೆಲ್ಲ ಅಮೌಂಟ್ ಬರಲ್ಲ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ ನೋಡ್ಬೋದು. ಓಕೆ, ಇವಾಗ ಫಸ್ಟ್ ಬಂದ್ಬಿಟ್ಟು ಯಾರಿಗೆಲ್ಲ ಅಮೌಂಟ್ ಬರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಮೊದಲಿಂದ ಅಮೌಂಟ್ ಬರ್ತಾ ಇದೆ ಅಂದರೆ ಐದು ತಿಂಗಳು, ಆರು ತಿಂಗಳು, ಏಳು ತಿಂಗಳು, ಒಂದು ವರ್ಷದಿಂದ ಯಾರಿಗೆಲ್ಲ ಅಮೌಂಟ್ ಪ್ರತಿ ತಿಂಗಳು ಬರ್ತಾ ಇದೆ, ಸೊ ಅಂಥವರು ಕಂಪಲ್ಸರಿಯಾಗಿ ಒಂದು ಸೆಲ್ಫ್ ಡಿಕ್ಲೇಷನ್ ಮಾಡಲೇಬೇಕು ಸ್ನೇಹಿತರೆ. ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ಸೆಲ್ಫ್ ಡಿಕ್ಲೇಷನ್ ಯಾರೆಲ್ಲ ವಿದ್ಯಾರ್ಥಿಗಳು ಮಾಡ್ತಾರೆ ಅಂಥವ್ರು ಅಂಥವ್ರಿಗೆ ಮಾತ್ರ ಅಮೌಂಟು ಬರುತ್ತೆ. ಯಾರೆಲ್ಲ ಡಿಕ್ಲೇಷನ್ ಮಾಡಲ್ಲ ಅಂಥವ್ರಿಗೆ ಅಮೌಂಟ್ ಬರಲ್ಲ ಸ್ನೇಹಿತರೆ. ಮೊದಲಿಂದ ಅಮೌಂಟ್ ಯಾರಿಗೆಲ್ಲ ಬರುತ್ತೆ ಅಂಥವ್ರಿಗೆ ಮಾತ್ರ ಈ ಒಂದು ರೂಲ್ಸ್ ಅಪ್ಲೈ ಆಗುತ್ತೆ. ಓಕೆ, ಇವಾಗ ಬಂದ್ಬಿಟ್ಟು ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದಾರ, ಅಪ್ಲಿಕೇಶನ್ ಹಾಕಿದ ಮೇಲೆ ಡಿ ಡಿ ಪಿ ಐ ಆಫೀಸ್ಗೆ ಹೋಗಿ ಯಾರೆಲ್ಲ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಬಂದಿದ್ದೀರಾ, ಅಂಥವ್ರು ಬಂದ್ಬಿಟ್ಟು ಫಸ್ಟ್ ಇವಾಗ ಏನು ಸ್ಟಾರ್ಟಿಂಗ್ ಇನ್ನೂ ಒಂದು ಪೇಮೆಂಟ್ ಆಗಿಲ್ಲ, ಇವಾಗಲೇ ಮೊದಲು ಪೇಮೆಂಟ್ ಆಗಬೇಕು ಅಂತ ಹೇಳಿ ಯಾರೆಲ್ಲ ಒಂದು ವೇಟ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ಯಾವುದೇ ರೀತಿಯ ಇರುವಂಥ ಡಿಕ್ಲರೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಫಸ್ಟ್ ಪೇಮೆಂಟ್ ಬಂದ್ಬಿಟ್ಟು ಡೈರೆಕ್ಟಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ತಿಂಗಳಿಂದ ನೀವು ಡಿಕ್ಲರೇಷನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ತುಂಬ ಜನ ಕೇಳ್ತಾ ಇದ್ರಿ, ಬ್ರದರ್ ನಾವು ಡಿ ಡಿ ಪಿ ಆಫೀಸ್ಗೆ ಡಾಕ್ಯುಮೆಂಟ್ ಕೂಡ ವೆರಿಫಿಕೇಷನ್ ಮಾಡ್ಕೊಂಬಂದಿದ್ದೀವಿ, ಇವಾಗ ಸ್ಟೇಟಸ್ ಎಲ್ಲ ಚೆಕ್ ಮಾಡಿದರೆ ಅಲ್ಲಿ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂತ ಈ ರೀತಿ ತೋರಿಸ್ತಾ ಇದೆ. ಮೊದಲು ಈ ರೀತಿ ತೋರಿಸ್ತಾ ಇರಲಿಲ್ಲ, ಇವಾಗ ತೋರಿಸ್ತಾ ಇದೆ ಅಂತ ತೋರ್ ಅಂದರೆ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಸೊ ಇಲ್ಲಿ ಯಾವ ರೀತಿ ಆಗಿದೆ ಅಂತ ನೋಡಿದರೆ ಇವಾಗ ಮೊದಲು ಯಾರಿಗೆಲ್ಲ ಪೇಮೆಂಟ್ ಬರ್ತಾಯಿತ್ತು ಅಂಥವ್ರಿಗೂ ಕೂಡ ಅಲ್ಲಿ ಒನ್ ಏಯ್ಟಿ ಡೇಸ್ ಅಂತ ಕಂಪ್ಲೀಟ್ ಅಂತಲೇ ತೋರಿಸುತ್ತೆ ಸ್ನೇಹಿತರೆ. ಅದ್ರ ಬಗ್ಗೆ ಯಾರು ಕೂಡ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಓಕೆ, ಇನ್ನು ನೆಕ್ಸ್ಟ್ ಡೌಟ್ ಬಂದುಬಿಟ್ಟು ನೋಡ್ಬೋದು, ಬ್ರದರ್ ಪ್ರತಿ ತಿಂಗಳು ಅಂದರೆ ಮೊದಲಿಂದ ಯಾರಿಗೆಲ್ಲ ಪೇಮೆಂಟ್ ಬರ್ತಾ ಇತ್ತು ಅಂಥವ್ರು ಬ್ರದರ್ ಪ್ರತಿ ತಿಂಗಳು ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ತಾರೀಕು ಅನ್ನೋಷ್ಟರಲ್ಲಿ ಒಳಗಡೆನೆ ಒಂದು ಪೇಮೆಂಟ್ ಬರ್ತಾಯಿತ್ತು. ಸೊ ಇವಾಗ ಏಪ್ರಿಲ್ ತಿಂಗಳ ಪೇಮೆಂಟ್ ಕೂಡ ಬಂದಿಲ್ಲ ಮತ್ತು ಮೇ ತಿಂಗಳ ಹಣ ಕೂಡ ಬಂದಿಲ್ಲ. ಸೊ ಯಾಕೆ ಬಂದಿಲ್ಲ, ಇನ್ನೂ ಯಾವಾಗ ಬರುತ್ತೆ, ಮತ್ತು ಬಂದರೆ ಇದೇ ತಿಂಗಳು ಏನಾದರೂ ಅಮೌಂಟ್ ಬಂದರೆ ಎರಡು ತಿಂಗಳ ಹಣ ಹಾಕ್ತಾರಾ ಅಥವಾ ಮೇ ತಿಂಗಳ ಹಣ ಅಷ್ಟೇ ಹಾಕ್ತಾರಾ ಅಂತ ಕೇಳೋದಕ್ಕೆ ತುಂಬ ಜನ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ನಾವು ಕ್ಲಾರಿಟಿ ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು. ಓಕೆ, ಇವಾಗ ಏಪ್ರಿಲ್ ಮತ್ತು ಮೇ ತಿಂಗಳ ಎರಡು ತಿಂಗಳ ಒಂದು Yuvanidhi amount ಬಂದಿಲ್ಲ. ಓಕೆ, ಇದೇ ತಿಂಗಳು ಏನಾದರೂ ಪೇಮೆಂಟ್ ಆದರೆ ಅಂದರೆ ಅಮೌಂಟ್ ಏನಾದರೂ ಇದೇ ತಿಂಗಳು ಬಂದರೆ ಆಲ್ಮೋಸ್ಟ್ ಇಪ್ಪತ್ತ್ಮೂರು ಅಥವಾ ಇಪ್ಪತ್ನಾಲ್ಕನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಬರಲೇಬೇಕು ಸ್ನೇಹಿತರೆ. ಓಕೆ, ಬೈ ಚಾನ್ಸ್ ಏನಾದರೂ ಬರಲಿಲ್ಲಪ್ಪ ಅಂತ ನೋಡಿದ್ರೆ ಮುಂದಿನ ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಬರುತ್ತೆ. ಸೊ ಗೌರ್ಮೆಂಟಲ್ಲಿ ಮೇಲ್ಗಡೆ ಫಂಡ್ ಇಲ್ಲ ಅಂದರೆ ಹಣ ಇಲ್ಲ, ನಿಮಗೆ ವಿದ್ಯಾರ್ಥಿಗಳಿಗೆ ಅಮೌಂಟ್ ಹಾಕೋಕ್ಕೆ ಹಣ ಇಲ್ಲ, ಸಾಕಾಗ್ತಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಅಮೌಂಟ್ ಸ್ವಲ್ಪ ಲೇಟ್ ಆಗ್ತಾಯಿದೆ. ಸೊ ಅಮೌಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಯಾವುದೇ ಡೌಟ್ ಕೂಡ ಬೇಡ. ಒಂದು ಎರಡು ಮೂರು ದಿನ ಹೆಚ್ಚು ಕಡಿಮೆ ಆದರೂ ಕೂಡ ಸ್ವಲ್ಪ ಡೇಟ್ ಹಿಂದೆ ಮುಂದೆ ಆಗ ಆಗ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಅಂತೂ ಬಂದೇ ಬರುತ್ತೆ. ಸೊ ಡೇಟ್ ಏನಾದರೂ ಫಿಕ್ಸ್ ಆದರೆ ನಾನು ತಕ್ಷಣ ನಿಮಗೆ ಹೇಳ್ತೀನಿ, ಯಾವ ದಿನಾಂಕದಂದು ಯಾವ ಟೈಮ್ಗೆ ನಿಮಗೆ ಹಣ ಬರುತ್ತೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ನಾನು ನಿಮಗೆ ಮೊದಲೇ ಹೇಳಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಇವಾಗ ಏನೊಂದು ಡಿಕ್ಲೇಷನ್ ಇನ್ನೂ ಒಂದು ಪೇಮೆಂಟ್ ಆಗಿಲ್ಲ, ಇವಾಗ ಪೇಮೆಂಟ್ ಆಗಬೇಕು ಅನ್ನೋರಿಗೆಲ್ಲ ಡೈರೆಕ್ಟಾಗಿ ಪೇಮೆಂಟ್ ಬರುತ್ತೆ, ಯಾವುದೇ ತಲೆ ಕೂಡ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಹಾಗೇನಾದರೂ ಹೊಸದಾಗಿ ಅಪ್ಡೇಟ್ ಬಂದರೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಹಾಗೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಪ್ರತಿಯೊಂದು ಒಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ.